ಅತ್ತಿಯವರ, ಈ ಸಲ ನಾವು ಬಿ ಕ್ರಿಸ್ಮಸ್ ಹಬ್ಬ ಮಾಡಮ್ರಿ ಅತ್ತಿಯವರ. ಏನು ಕಿಸ್ಮಿಸ? ಕಿಸ್ಮಿಸ್ ಅಂದ್ರೆ ಏನೇವ? ಅವೇ ತಿನ್ನವೇನು ಕಾಜು ಕಿಸ್ಮಿಸ? ಮನ್ಯಾಗ ಅವೇ ನೋಡ್ ಹೋಗು. ಕಿಸ್ಮಿಸ್ ಅಲ್ರಿ ಅತ್ತಿಯವರ, ಕ್ರಿಸ್ಮಸ್ ಹಬ್ಬ ಹಬ್ಬ ಮಾಡ್ತಾರಲ್ಲ ಡಿಸೆಂಬರ್ದಾಗ, ಗಿಡಕ್ಕದು ಎಲ್ಲ ಡೆಕೋರೇಷನ್ ಮಾಡಿ ಹಬ್ಬ ಮಾಡಲ್ಲ ಅದು. ಯವ್ವ, ನಾವು ಊಟ ಮಾಡಿಲ್ಲ ಯವ್ವ ತಾಯಿ, ನಮಗೇನು ಗೊತ್ತ ಕಡಿ ಅಂತವೆಲ್ಲ. ನನಗೆ ಗೊತ್ತಿಲ್ಲ ನೋಡೆವ, ನಿನ್ ಗಂಡ ಕೇಳಿ ರೊಕ್ಕ ಕೊಟ್ಟನಂದ್ರೆ ಮಾಡು. ಯಮ್ಮ ಮಾಡಂಬೆ, ನಾವು ಬಿ ಕ್ರಿಸ್ಮಸ್ ಎಲ್ಲರೂ ಮಾಡ್ತಾರ, ಎಷ್ಟು ಚಂದ ಅನಿಸ್ತದ ಗೊತ್ತದ. ಗಿಡ ಇಡೋದು, ಎಲ್ಲ ಲೈಟ್ ಹಾಕೋದು, ಡೆಕೋರೇಷನ್ ಮಾಡೋದು, ಕೇಕ್ ಕಟ್ ಮಾಡೋದು, ಮಾಡಮೆ ಅಮ್ಮ, ನಾವು ಬಿ ಮಾಡಮು. ಏ ಅಪ್ಪ, ಸುಮ್ ಕೂಡ ಕಡಿ, ಎಲ್ಲಿ ಮಾಡ್ತಿ? ಇದ್ದದ ಹಬ್ಬ ಮಾಡೋರ್ದಾಗೆ ಸಾಕಾಗ್ಯದ ಕಡಿ. ತಿಂಗಳಿಗೆ ಒಂದೊಂದು ನಮ್ಮ ಹಬ್ಬ ಇರ್ತಾವ, ಮತ್ತೆ ಇದೊಂದು ಎಲ್ಲಿ ಮಾಡಮ್ಮ ಅಪ್ಪ ಕಡಿ. ಬ್ಯಾಡ್ ಬಿಡು, ಎಲ್ಲಿ ಮಾಡ್ತಿ? ಯಾರೇ ಮಾಡ್ತಾರೇನೋ ಹೋಗಿ ಅವ್ರದೇ ಮನೆಗೆ. ಅತ್ತೆಯವ್ರ, ಆಕಿ ಗೀತಾ ಹಾಕಿಲ್ರಿ, ಅವ್ರ ಮನೆಯನ್ನು ಮಾಡ್ಲತ್ತಾದ ನೋಡ್ರಿ ಜಗ್ಗಿ ಕ್ರಿಸ್ಮಸ್. ಈ ಊರಾಗೆ ಯಾರು ಮಾಡ್ಬಾರ್ದು ಹಂಗೆ ಮಾಡ್ತೀನಂತ ಮನೆ ಬಾ ದೊಡ್ಡ ದೊಡ್ಡ ಬಡಾಯಿ ಹೇಳಗತ್ತೆ ನೋಡ್ರಕಿ. ಏನು ಆಕಿ ಗೀತೆ ಮಾಡತ್ತಾಳತ್ತ ಕಿಸ್ಮಿಸ? ಹಂಗಾದ್ರೆ ನಾನು ಮಾಡಾಕನೆ, ನಾನು ಬಿಡಲ್ಲ ಸಲ್ಡ. ಎಟ್ ಯಾಕೆ ರೊಕ್ಕ ಖರ್ಚಾಗಲ್ಯಾಕ ಬಿಡಲ್ಲ, ನಾನು ಮಾಡೇ ಮಾಡ್ತೀನಿ. ಹ್ಞೂ ರೀ ಹ್ಞೂ ರೀ ಅತ್ತೆಯವ್ರ, ಮಾಡಮ್ರಿ. ನಾ ಹೀಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಏನೇನು ಹತ್ತಾವ ಎಲ್ಲ ತೊಗೊಂಬರ್ತೀನಿ ರೀ, ಲಿಸ್ಟ್ ಮಾಡಿರ್ತೀನಿ. ನೀವು ಬಿ ಬರ್ರಿ ನನ್ನ ಜೋಡಿ, ಇಬ್ರು ಹೋಗಿ ತರಾಮ್ ಏನೇನು ಬೇಕೆಲ್ಲ. ನಾ ರೊಕ್ಕ ಕೊಡ್ತೀನಿ, ನೀ ಏನೇನು ಬೇಕತ್ತದ ಎಲ್ಲ ತಗೊಂಬಾ. ನಾ ಎಲ್ಲ ಊರು ಊರು ಎಲ್ಲ ಊರಾಗ ತಿರುಗಾಡಿ ಎಲ್ಲ ಬಿಡಾಡ್ಯಾರಿಗೆ ಭೀ ಕರಿತೀನಿ. ನನಗೆ ಗೆಳತಿಯರಿಗದು ಗೊತ್ತಾಗಬೇಕಿಲ್ಲ, ಮತ್ತು ಅವ್ರಿಗೆ ಭೀ ನಾವು ಭೀ ಕಿಸ್ಮಿಸ್ ಮಾಡ್ತೇವತ್ತ. ಎಲ್ಲರಿಗೆ ಕರೆದು ಬರ್ತೀನಿ, ನೀ ಹೋಗಿ ತೊಗೊಂಬಾ ಏನೇನು ಬೇಕತ್ತಾವ, ರೊಕ್ಕ ಕೊಡ್ತೀನಿ ನಾ. ಈಗ ತಗೋ ರೊಕ್ಕ, ಏನೇನು ಬೇಕು ಎಲ್ಲದ ಹೋಗಿ ತೊಗೊಂಬಾ ಹೋಗು. Thanks ರೀ ಅತ್ತೆಯವ್ರ, ನಾ ಈಗ ಹೋದಕ್ಕನೆ ಎಲ್ಲ ತೊಗೊಂಡೇ ಬರ್ತೀನಿ ನೋಡ್ರಿ ಹಂಗೆ. ಯಮ್ಮ, ನಾ ಬಿ ಹೋಗಿ ನನ್ನ ದೋಸ್ತರಿಗೆಲ್ಲ ಕರ್ಕೊಂಬರ್ತೀನಿ, ನಮ್ಮ ಮನ್ಯಾಗ ಕ್ರಿಸ್ಮಸ್ ಹಬ್ಬ ಮಾಡ್ತಿದ್ದೇವತ್ತ. ನಾ ಯಾರಿಗೇನು ಕಮ್ಮಿ ಇದ್ದೀನೇನು, ನಾನು ಮಾಡಿದ್ರಾಯ್ತು. 4 ಗಂಟೆಯ ನಂತರ. ಯವ್ವ ಯವ್ವ ಗುಂಡಿ, ನಮ್ಮ ಮನಿನೇ ಅದು ಎಷ್ಟು ಮಿರ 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 ಮಿಂಚಲುಗುತ್ತದಲ್ಲ, ಭಾರಿ ಮಾಡಿದ್ ಬಿಡು. ಹ್ಞೂ ರೀ ಅತ್ತೆಯವ್ರ, ಮಸ್ತ್ ಕಾಣಕತ್ತದಿಲ್ರಿ. ಯವ್ವ ಕಿಲೋ ನನ್ನ ದೋಸ್ತರಿಗೆ ಬಿ ಕರ್ಕೊಂಬಂದ, ಮಸ್ತ್ ಆಗ್ಯದವ, ಮಸ್ತ್ ಕಾಣುತ್ತದ. ನನಗ ಅಂತ ಟೋಪಿ ಕೊಡು ಬೇ, ನನಗ ಸ್ಯಾಂಟಾ ಟೋಪಿ ಕೊಡು, ನನಗ ನಮ್ಮ ದೋಸ್ತರಿಗೆ. ಅಲ್ಲಿ ಸೋಫಾ ಹಿಂದಿಟ್ಟಿ ನೋಡು, ನಿನಗ ಇಂಥ ಟೋಪಿಗಳವ ಹಾಕೋರಿ, ಹಾಕೊಂಡ್ ಅಲ್ಲೇ ಕೂಡ್ರಿ. ಈ ಕಡೆ ಬಂದು ಇಲ್ಲೆಲ್ಲ ಹಾಳು ಮಾಡಬೇಡ್ರಿ, ಇವೆಲ್ಲ ಕೆತ್ತದುದು. ಹೋಗ ಆ ಕಡೆ ಒತ್ತಾಟ್ ಕೂಡೋರಿ.
ಡೆಕೋರೇಷನ್ ಎಲ್ಲ ಭಾರಿ ಆಗ್ಯದಲ್ಲ.
ಏ ಮಂದಿ ಬರ್ತಾರ ಬರ್ರಿ ಕಣ್, ನೀವು ಒತ್ತಾಟ್ ನಿಂದರ್ ಬರ್ರಿ.
ಇದೇನೋ ಮಾರಾಯ, ನಮ್ಮ ಮನಿನ ಏನ್ ದಾರಿ ತಪ್ಪ ಮತ್ತೆ ಯಾರ ಮನಿಗರೆ ಬಂದಾನ? ಏನಿದು?
ಆ ಏನಂದ್ರೆ ಏನ್ ಹೇಳ್ಬೇಕು, ಕಿಸ್ಮಿಸ್ ಅದ ಮತ್ತೇನು, ನಾವೆಲ್ಲ ಕರ್ರು ಕಲ್ತಿ ಕಿಸ್ಮಿಸ್ ಹಬ್ಬ ಮಾಡಕ್ತಿದೇವು.
ಅದು ಕಿಸ್ಮಿಸ್ ಅಲ್ಲ ಗಿಡ್ಡಿ, ಕ್ರಿಸ್ಮಸ್ ಹಬ್ಬ. ಅಲ್ಲಕ್ನು ಬರ್ಲ ಮತ್ತಿಕಿ ಕ್ರಿಸ್ಮಸ್ ಮಾಡ್ತಾಳತ್ತ.
ಏ ಏನ್ ಹಾಕಿರ್ಲಾಕ್ ಬಿಡೋದು, ಈ ಕಡೆ ಬರ್ರಿ ಒತ್ತಾಟ, ನನ್ ಗೆಳತಿಯರ್ ಬರೋರ ಈಗ ಎಲ್ಲರೂ ಎಲ್ಲ ಬಿಡಾಡ್ರಿ ಹೇಳಿ ಬಂದಿನ, ಒತ್ತಾಟ ಬರ್ರಿ ಕಡಿ.
ಈಕಿನ ಗೆಳತ್ಯಾರ್ದು ಭಾಳ ಅರ್ಜೆಂಟ್ ಇರ್ತದ, ಅವ್ರು ಬರ್ಲಿಲ್ಲ ಅಂದ್ರೆ ಏನು ಹಬ್ಬನೇ ಆಗಲ್ಲ ನೋಡು.
ಬಂದ್ರಾ ಗಿರ್ಜಿ? ಬರ್ರಿ ಬರ್ರಿ, ನಿಮ್ಮ ಸಲಕ್ಕೆ ಕಾಯ್ಲತ್ತಿದ್ದೇವೆ ನೋಡೇ ಅವ್ವ ನಾವು ಅವಾಗಿನ ಹಿಡಿದು. ಬರ್ರಿ ಎಲ್ಲರೂ ಕಲ್ತಿಕೆ ಕೇಕ್ ಒಯ್ಯಮ್. ಯವ್ವ, ಎಷ್ಟು ಭಾರಿ ಮಾಡಿರಿ ಯವ್ವ, ಎಲ್ಲ ಡೆಕೋರೇಷನ್ ಭಾರಿ ಆಗ್ಯದ ಬಿಡು. ಅರೇ, ಬಹುತ್ ಅಚ್ಚದಾಗೆ ಆಗಿದೆ ನಿಮ್ದು ಡೆಕೋರೇಷನ್ಗೆ. ಆಗಲೇ ಆ ಗೀತಿ ಮನೆಗೆ ಹೋಗಿದ್ದೇವೆ ಯವ್ವ, ಆಕಿನೂ ಕರೆದಿಳು. ಎಷ್ಟು ಭಾರಿ ಮಾಡಿದಿಲ್ ಬಿಡು ಅದು. ಸುಮ್ಮ ಒಂದು ಸಣ್ಣದ ಗಿಡ ತಂದು ಒಂದು ನಾಲ್ಕು ಲೈಟ್ ಹಾಕ್ಬಿಟ್ಟದವ. ನೀವು ನೋಡಿದ್ರೆ ಭಾರಿ ಮಸ್ತ್ ಮಾಡಿರ್ ನೋಡ, ನಿಮ್ಮ ಮುಂದೆ ಆಕಿಂದ ಏನೂ ಅಲ್ಲ. ಹಾ ಹಾ, ಇದೇ ಇದೇ ಬೇಕಾಗಿತ್ತು ನೋಡಿ ನನಗ. ಆಕಿ ಗೀತಿ ಕಿಸ್ಮಿಸ್ ಮಾಡ್ತಾಳತ್ತ, ಆಕಿನಕಿಂತ ಭಾರಿ ನಾ ಮಾಡ್ಬೇಕತ್ತ. 10,000 ರೂಪಾಯಿ ಹೋದ್ರೆ ಹೋಗಲ್ಯಾಕತ್ತ ಖರ್ಚು ಮಾಡಿ ಇಟ್ಟೆಲ್ಲ ತರ್ಲಿಕ್ಕೆ ಹಚ್ಚಿನಿ. ಆಕಿನಕಿಂತ ಭಾರಿ ಆಗ್ಯದ್ರ ಅಂದಿರಲ್ಲ, ಅಟ್ಟೆ ಸಾಕು ನನಗೆ, ಈಗ ಸಮಾಧಾನ ಆಯ್ತು ನೋಡು. ಬರ್ರಿ ಬರ್ರಿ, ಕೇಕ್ ಕೊಯ್ಯಮ್ ಎಲ್ಲರೂ. ನಿಂದ್ರಿ ನಿಂದ್ರಿ, ಎಲ್ಲರಿಗೂ ಕ್ರಿಸ್ಮಸ್ ಟೋಪಿ ಕೊಡ್ತೀನಿ, ನಿಂದ್ರಿ.
ನಾನು ಹೀಗೆ ಹೋಗಿ ಸ್ಯಾಂತಾ ಕ್ಲಾಸ್ ವೇಷ ಹಾಕೊಂಡ್ ಬರ್ತೀನಿ. ಎಲ್ಲರೂ ನೋಡಿ ಗಾಬ್ರಾಬೇಕು, ನನಗೆ ಖೂನನೇ ಇಡಲ್ಲ ಯಾರು.
ಹಾ ಹಾ, ಈಗ ಎಲ್ಲರೂ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತೀರಿ.
Jingle bells, jingle bells, jingle all the way.
ಏ ಮುತ್ಯ, ನೀ ಯಾರೋ ಯಪ್ಪ, ಕರಿಲಾರ್ದೆ ಒಳಗೆ ಬಂದಿದ್ದಲ್ಲ, ಹೊರಗೆ ಹೋಗ ಕಡಿ. ಅತ್ತಿಯವರ, ಅವರು ಸ್ಯಾಂಟಾ ಕ್ಲಾಸ್ ಅರ ರೀ, ಕ್ರಿಸ್ಮಸ್ ಹಬ್ಬಕ್ಕ ಎಲ್ಲರಿಗೂ ಗಿಫ್ಟ್ ಕೊಡ್ತಾರ. ಇವ್ರು ನಮ್ಮ ಮನೆಗೆ ಬಂದಾರ, ನಮಗೆಲ್ಲ ಗಿಫ್ಟ್ ಕೊಡ್ತಾರ. ಏನು, ಎಲ್ಲರಿಗೂ ಗಿಫ್ಟ್ ಕೊಡ್ತಾರ? ಯವ್ವ, ಹಂಗಾದ್ರೆ ನಾರೇ ಎರಡು ಗಿಫ್ಟ್ ತಗೋತೀನವ.
ಹಾ ಹಾ, ನಾ ಎಲ್ಲ ಮಕ್ಕಳಿಗೂ ಗಿಫ್ಟ್ ಕೊಡ್ತೀನಿ, ಹಂಗೆ ನಿಮ್ಗ ಗಿಫ್ಟ್ ಕೊಡ್ತೀನಿ.
ನನಗೊಂದು ಮಿಕ್ಸರ್ ಕೊಟ್ಟು ಬಿಡುಪ್ಪ ಸಾಕು, ಮತ್ತೇನು ಬೇಡ. ನಮ್ಮ ಮನೆಯಂದು ಖರಾಬ್ ಆಗ್ಯದ ಅದಕ್ಕೆ. ನನಗೊಂದು ಫ್ರಿಜ್ ಕೊಟ್ಟು ಬಿಡುಪ್ಪ, ನನಗ ಒಂದು ದೊಡ್ಡ ಫ್ರಿಜ್ ಕೊಡು. ಅರೇ, ನಮ್ದಕ್ಕೆ ಬಟ್ಟೆ ಒಗೆದು ಒಗೆದು ಕೈಗೆ ನೋವು ಆಗ್ತಾ ಇದೆ, ನಮ್ದಕ್ಕೆ ಒಂದು ವಾಷಿಂಗ್ ಮಿಷಿನ್ಗೆ ಕೊಟ್ಬಿಡಿ. ನನಗೊಂದು ಹೊಸ ಕಾರ್ ಕೊಟ್ಟು ಬಿಡುಪ್ಪ ತಿರ್ಗಾಡಕ, ಸಾಕು, ಮತ್ತೇನು ಬೇಡ. ನನಗೊಂದು ದೊಡ್ಡದು LED TV ಕೊಡುಪ್ಪ ಹಂಗೆ. ಎರಡು ಆತಾವ, ಎರಡರ ಮೇಲೆ ಜಾಸ್ತಿ ಬೇಡ ನನಗೆ. ಅತ್ತಿಯವರ, ಗಿರ್ಜಕ್ಕರ, ಪಾರಕ್ಕರ, ಗಿಫ್ಟ್ ಅಂದ್ರೆ ಅವ್ರು ಏನ್ರ ಸಣ್ಣ ಸಣ್ಣ ಗಿಫ್ಟ್ ಕೊಡ್ತಾರ. ನೀವು ಟಿವಿ ಕೊಡ್ರಿ, ಫ್ರಿಜ್ ಕೊಡ್ರಿ, ಕಾರ್ ಕೊಡ್ರಿ ಅಂದ್ರೆ ಅಂಥವೆಲ್ಲ ಹ್ಯಾಂಗೆ ಕೊಡ್ತಾರ? ಅವ್ರ ಕಡೆ ಏನ್ರ ಸಣ್ಣ ಸಣ್ಣ ಗಿಫ್ಟ್ ಪ್ಯಾಕ್ ಮಾಡ್ಕೊಂಡ್ ಬಂದಿರ್ತಾರ, ಅವ್ರು ಕೊಡ್ತಾರ. ನೀವು ಇಲ್ಲದೆ ಬೇಡದ್ರ ಅಂದ್ರೆ ಅವ್ರು ಹೋತಾರ ನೋಡು ವಾಪಸ್. ಏ, ಹಂಗಾದ್ರೆ ಬ್ಯಾಡವಾ, ಏನ್ ಯಾಕೆ ಕೊಡಲ್ಯಾಕ, ಕೊಟ್ಟದೆ ತಗೊಂಡ್ಬಿಡಮ್ಮ ಕಡಿ.
ಏ ಗಿಡ್ಡಿ, ನಾ ಇದ್ದೀನಿ. ಏನು ಹೆಂಗಸರು ಓಪ್ಪ ನೀವು, ಸ್ಯಾಂಟಾ ಕ್ಲಾಸ್ ಬಂದ್ರೂ ನಿಮ್ಮ ದುರಾಸೆ ಬಿಡಲ್ಲಲ್ಲ.
ಯವ್ವ, ನೀವಿದ್ದೀರಿ ಕಿಂತ ಉಟ್ಕೊಂಡಿ, ನಾ ಎಲ್ಲ ಕರೆ ಕರೆನೂ ಬಂದ್ರೆ ಏನಂತ ಇಲ್ಲದೆಲ್ಲ ಬೇಡದ ನೋಡಿ ನಾ ಸುಮ್ಮನೆ. ಹ್ಞೂ ರೀ ಗೌಡ್ರೆ, ನಾ ಎಷ್ಟು ಖುಷಿ ಆಗಿದಲ್ಲ ನನಗೆಲ್ಲ ಟಿವಿ ಫ್ರಿಜ್ ಅದು ಬರ್ತಾವತ್ತ. ಇರ್ಲಿ ಬಿಡ್ರಿ, ಏನು ಮಾಡದ.
ತಗೋರಿ, ಇದ್ರಾಗ ಎಲ್ಲರಿಗೂ ಬಿ ಗಿಫ್ಟ್ ಅವ. ಮನಿಗೆ ಹೋಗಳಾಗ ಎಲ್ಲರೂ ಒಂದೊಂದು ಗಿಫ್ಟ್ ಒಯ್ರಿ.
ಯವ್ವ, ಗಿಫ್ಟ್ ನಾವಲ್ಲೇ. ಎಲ್ಲರಿಗೂ ಮೆರಿ ಕ್ರಿಸ್ಮಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡ್ರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.